ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಟೈಗರ್ ಪ್ರಭಾಕರ್ ಅವರು ನಟಿಸಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಟೈಗರ್ ಪ್ರಭಾಕರ್ ಅವರು ಒಟ್ಟು 250ಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ನಟಿಸಿದ್ದು, ಕನ್ನಡದಲ್ಲಿ ಅವರು 205 ಚಲನಚಿತ್ರಗಳಲ್ಲಿ ನಟಿಸಿರುತ್ತಾರೆ. ಫ್ರೆಂಡ್ಸ್, ನಾವಿಂದು ಟೈಗರ್ ಪ್ರಭಾಕರ್ ಅವರು ನಟಿಸಿರುವ ಕನ್ನಡದ ಆ 205 ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಮನೆ ಕಟ್ಟಿ ನೋಡು, ಕಾಡಿನ ರಹಸ್ಯ, ಪುಣ್ಯ ಪುರುಷ, ಮಾತೃಭೂಮಿ, ಕಳ್ಳರ ಕಳ್ಳ, ಮೊದಲ ರಾತ್ರಿ, ಬಾಳು ಬೆಳಗಿತು, ಪರೋಪಕಾರಿ, ಮಹಡಿಯ ಮನೆ, ಕಾಸಿದ್ರೆ ಕೈಲಾಸ, ಪ್ರತಿಧ್ವನಿ, ಆದಿಮಾನವ, ತ್ರಿವೇಣಿ, ಕೌಬಾಯ್ ಕುಳ್ಳ, ಗಂಧದ ಗುಡಿ, ಪ್ರೊಫೆಸರ್ ಹುಚ್ಚುರಾಯ, ಅಣ್ಣ ಅತ್ತಿಗೆ, ಕಳ್ಳ ಕುಳ್ಳ, ಭಾಗ್ಯ ಜ್ಯೋತಿ, ನಾಗಕನ್ಯೆ, ಮಯೂರ, ಬೆಂಗಳೂರು ಭೂತ, ರಾಜ ನನ್ನ ರಾಜ, ಬಂಗಾರದ ಗುಡಿ, ಬಡವರ ಬಂಧು, ಅಪರಾಧಿ, ಲಕ್ಷ್ಮೀ ನಿವಾಸ, ಗಿರಿಕನ್ಯೆ, ಶ್ರೀಮಂತನ ಮಗಳು, ಸಹೋದರರ ಸವಾಲ್, ಒಲವು ಗೆಲುವು, ಕಿಟ್ಟು ಪುಟ್ಟು, ಶಂಕರ್ ಗುರು, ಪ್ರೇಮಾಯಣ, ಆಪರೇಷನ್ ಡೈಮಂಡ್ ರಾಕೆಟ್, ವಸಂತಲಕ್ಷ್ಮಿ, ತಾಯಿಗೆ ತಕ್ಕ ಮಗ, ಸೀತಾರಾಮು, ಹುಲಿಯ ಹಾಲಿನ ಮೇವು, ಪಕ್ಕಾ ಕಳ್ಳ, ಪ್ರೀತಿ ಮಾಡು ತಮಾಷೆ ನೋಡು, ವಿಜಯ್ ವಿಕ್ರಮ್, ಪುಟಾಣಿ ಏಜೆಂಟ್ 123, ನಾನಿರುವುದೇ ನಿನಗಾಗಿ, ನಾನೊಬ್ಬ ಕಳ್ಳ, ಪಾಯಿಂಟ್ ಪರಿಮಳ, ನನ್ನ ರೋಷ 100 ವರ್ಷ, ರಾಮ ಪರಶುರಾಮ, ಕಾಳಿಂಗ, ಕುಳ್ಳ ಕುಳ್ಳಿ, ಆಟೋ ರಾಜ, ರವಿಚಂದ್ರ, ಪ್ರೇಮ ಅನುರಾಗ, ಮೂಗನ ಸೇಡು, ಹದ್ದಿನ ಕಣ್ಣು, ಸಿಂಹ ಜೋಡಿ, ವಸಂತ ಗೀತ, ಆರದ ಗಾಯ, ಜನ್ಮ ಜನ್ಮದ ಅನುಬಂಧ, ಪಟ್ಟಣಕ್ಕೆ ಬಂದ ಪತ್ನಿಯರು, ತಾಯಿಯ ಮಡಿಲಲ್ಲಿ, ಹಾವಿನ ಎಡೆ, ಹಂತ, ಪ್ರಚಂಡ ಪುಟಾಣಿಗಳು, ನಾಗಕಾಳ ಭೈರವ, ಗೀತ, ಮಹಾಪ್ರಚಂಡರು, ದೇವರ ಆಟ, ಗಣೇಶ ಮಹಿಮೆ, ಸ್ನೇಹಿತರ ಸವಾಲ್, ಭಾರಿ ಭರ್ಜರಿ ಬೇಟೆ, ಶಿಕಾರಿ, ಚೆಲ್ಲಿದ ರಕ್ತ, ಸಾಹಸ ಸಿಂಹ, ಅರ್ಚನಾ, ಪ್ರೇಮ ಮತ್ಸರ, ಮುಳ್ಳಿನ ಗುಲಾಬಿ, ಮುತ್ತಿನಂಥ ಅತ್ತಿಗೆ, ಬೆಂಕಿ ಚೆಂಡು, ಕಾರ್ಮಿಕ ಕಳ್ಳನಲ್ಲ, ಗರುಡ ರೇಖೆ, ಬೂದಿ ಮುಚ್ಚಿದ ಕೆಂಡ, ಅಜಿತ್, ಊರಿಗೆ ಉಪಕಾರಿ, ಟೋನಿ, ಜಿಮ್ಮಿಗಲ್ಲು, ನ್ಯಾಯ ಎಲ್ಲಿದೆ, ನನ್ನ ದೇವರು, ಕಣ್ಣು ತೆರೆಸಿದ ಹೆಣ್ಣು, ಕದೀಮ ಕಳ್ಳರು, ಸಿಂಹಾಸನ, ಒಂದೇ ಗುರಿ, ಜಗ್ಗು, ನ್ಯಾಯ ಗೆದ್ದಿತು, ಚಂಡಿ ಚಾಮುಂಡಿ, ಚಕ್ರವ್ಯೂಹ, ದಂಪತಿಯರು, ಸಿಡಿದೆದ್ದ ಸಹೋದರ, ಕ್ರಾಂತಿಯೋಗಿ ಬಸವಣ್ಣ, ಮುತ್ತೈದೆ ಭಾಗ್ಯ, ಗೆಲುವು ನನ್ನದೇ, ಹಸಿದ ಹೆಬ್ಬುಲಿ, ಮುದುಡಿದ ತಾವರೆ ಅರಳಿತು, ಗಾಯತ್ರಿ ಮದುವೆ, ಕರುಣೆ ಇಲ್ಲದ ಕಾನೂನು, ಪ್ರೇಮ ಯುದ್ಧ, ರಕ್ತ ತಿಲಕ, ಹುಲಿಯಾದ ಕಾಳ, ವಿಘ್ನೇಶ್ವರ ವಾಹನ, ಜಿದ್ದು, ತಾಯಿನಾಡು, ಹುಲಿ ಹೆಜ್ಜೆ, ಕಾನೂನಿಗೆ ಸವಾಲ್, ಪ್ರೇಮಿಗಳ ಸವಾಲ್, ಹೊಸ ಇತಿಹಾಸ, ಪ್ರೀತಿ ವಾತ್ಸಲ್ಯ, ಕಾಡಿನ ರಾಜ, ಪ್ರಳಯ ರುದ್ರ, ಸೇಡಿನ ಹಕ್ಕಿ, ಸ್ವಾಭಿಮಾನ, ತಾಯಿ ಮಮತೆ, ತಾಯಿಯೇ ನನ್ನ ದೇವರು, ಕೆಡಿ ನಂಬರ್ 1, ಅಗ್ನಿ ಪರೀಕ್ಷೆ, ಸೀಳು ನಕ್ಷತ್ರ, ಟೈಗರ್, ಬೆಳ್ಳಿನಾಗ, ಅಪರಾಧಿ ನಾನಲ್ಲ, ಪ್ರೇಮಲೋಕ, ಒಂದೇ ಗೂಡಿನ ಹಕ್ಕಿಗಳು, ಹುಲಿ ಹೆಬ್ಬುಲಿ, ಸತ್ವ ಪರೀಕ್ಷೆ, ತಾಳಿಯ ಆಣೆ, ಅಗ್ನಿಪರ್ವ, ಬೇಡಿ, ಬಂಧಮುಕ್ತ, ಅತಿರಥ ಮಹಾರಥ, ಶಕ್ತಿ, ಕಿರಾತಕ, ಭರತ್, ಕಂಪನ, ಮಾತೃವಾತ್ಸಲ್ಯ, ಧರ್ಮಾತ್ಮ, ನೀ ನನ್ನ ದೈವ, ಮುತ್ತಿನಂಥ ಮನುಷ್ಯ, ಬಿಡಿಸದ ಬಂಧ, ಪದ್ಮವ್ಯೂಹ, ಬಂಗಾರದ ಬದುಕು, ಇದು ಸಾಧ್ಯ, ಒಂಟಿ ಸಲಗ, ನಮ್ಮ ಭೂಮಿ, ಹೊಸ ಕಾವ್ಯ, ರಾಜ ಯುವರಾಜ, ಏನ್ ಸ್ವಾಮಿ ಅಳಿಯಂದ್ರೆ, ರಣಬೇರಿ, ಪುಂಡರ ಗಂಡ, ಟೈಗರ್ ಗಂಗು, ಕಿಲಾಡಿ ತಾತ, ತ್ರಿನೇತ್ರ, ಸಿಡಿದೆದ್ದ ಗಂಡು, ರಾಜ ಕೆಂಪುರೋಜ, ಅಶೋಕ ಚಕ್ರ, ಚಾಲೆಂಜ್, ವರಗಳ ಬೇಟೆ, ಪ್ರೇಮ ಪರೀಕ್ಷೆ, CBI Vijay, ಕೆರಳಿದ ಕೇಸರಿ, CBI Shiva, central rowdy, Bombay Dada, Matrubhagya, Kiladi Gandu, Kaliyuga Bheema, Putta Hendathi, Samarasimha, Belliappa Bangarappa, Vikram, Jagameccida Huduga, Bhavya Bharata, Jwala, Mahendra Varma, Jailer Jagannath, Kempaiah IPS, time bomb, Karulina Koogu, Gandhada Gudi ಭಾಗ 2, ಮಿಸ್ಟರ್ ಮಹೇಶ್ ಕುಮಾರ್, ಗೋಪಿ ಕಲ್ಯಾಣ, ಮೇಯರ್ ಪ್ರಭಾಕರ್, ಚಿನ್ನದ ರಾಜ, ಯಮಕಿಂಕರ, Chiranjeevi Rajegowda, mister Vasu, boss, Chaluva, Arjun Abhimanyu, my dear tiger, Marthanda, king, Khalanayaka, Minchu, Bombat brothers, Mysuru Huli, real rowdy, good bad ugly. ಇದಿಷ್ಟು ಫ್ರೆಂಡ್ಸ್ ಟೈಗರ್ ಪ್ರಭಾಕರ್ ಅವರು ನಟಿಸಿರುವ 205 ಕನ್ನಡ ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.